ಇಲ್ಲದ ಹಿಜಾಬ್ ನಿರ್ಬಂಧವನ್ನು ಹಿಂದೆ ಪಡಿತೀವಿ ಅಂತ ಹೇಳಿದೆ. ಎಷ್ಟು ಕಾಂಗ್ರೆಸ್ಸಿಂದು ಬೌದ್ಧಿಕ ದಿವಾಳಿಕೋರತನ ಇದೆ ಅಥವಾ ಒಂದು ಥರ ಮುಟ್ಟಾಳತನ ಇದೆ. ಇದು ಮುಟ್ಟಾಳತನ ಅಲ್ಲದೆ ಏನೂ ಇಲ್ಲ. ಇದು ಸಿದ್ದರಾಮಯ್ಯನವರ ಮುಟ್ಟಾಳತನ ಇದು. ತಮ್ಮ ಫೇಲ್ಯೂರನ್ನು ಡೈವರ್ಟ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಗೊತ್ತಿಲ್ವಾ ಹಿಜಾಬ್ ಎಲ್ಲಿ ಬ್ಯಾನ್ ಇದೆ ಅಂತ ಅನ್ನೋದಾದರೂ ಗೊತ್ತಿರ್ಬೇಕಲ್ಲ ಅವ್ರಿಗೆ. ಹಿಜಾಬ್ ಬ್ಯಾನ್ ಇಲ್ಲ. Mister Siddaramaiah, please try to understand. ನೀವು ಅರ್ಥ ಮಾಡಿಕೊಂಡು ಈ ರೀತಿ ಬಿಹೇವ್ ಮಾಡ್ತಾಯಿದ್ರೆ ಅದು ಸಮಾಜಕ್ಕೆ ಬಗೀತಾ ಇರುವಂಥ ದ್ರೋಹ. ನೀವು ಒಬ್ಬ ಮುಖ್ಯಮಂತ್ರಿಯಾಗಿ ನೀವು ಸಮಾಜಕ್ಕೆ ಬಗೀತಾ ಇರುವಂಥ ದ್ರೋಹ ಗೊತ್ತಿದ್ದು ಮಾಡ್ತಾಯಿದ್ದಾರೆ, ಗೊತ್ತಿರಲದ್ರೂ ಮಾಡ್ತಾ ಇರಲ್ಲ, ಮಾಡಿ ಗೊತ್ತಿಲ್ಲ ಅಂತಂದರೆ ನೀವು ಮುಖ್ಯಮಂತ್ರಿ ಪದದಲ್ಲಿ ಇರಲಿಕ್ಕೆ ಅರ್ಹರಲ್ಲ. ನೀವು you are not fit to be in the chief minister post. Where there is ban Mister Siddaramaiah? ಎಲ್ಲಿ ಬ್ಯಾನ್ ಇದೆ? ಸಮಾಜವನ್ನು ಡಿವೈಡ್ ಮಾಡೋದರಲ್ಲಿ ಒಂದು ಮಿತಿ ಇರಬೇಕು ಕಾಂಗ್ರೆಸ್ ಪಾರ್ಟಿ. ಒಂದು ಕಾಲೇಜಲ್ಲಿ ಇದ್ದಕ್ಕಿದ್ದಂಗೆ ಮೂರು ಮೂರ ಎರಡು ಮೂರು ವರ್ಷದ ಹಿಂದೆ ಹಿಜಾಬ್ ಧರಿಸಿಕೊಂಡು ಬರ್ತಾರೆ. ಸರ್ಕಾರ ಪ್ರಿನ್ಸಿಪಾಲರು ಸರ್ಕಾರಕ್ಕೆ ಸಲಹೆ ಕೇಳ್ತಾರೆ. ಸರ್ಕಾರ ಯೂನಿಫಾರ್ಮ್ ಅಷ್ಟೇ ಮಾಡಿರಿ, ಈಗ ಉಳಿದದ್ದು ನಾವು ಡಿಟೇಲ್ ರಿಪ್ಲೈ ಕೊಡ್ತೀವಿ ಅಂತ. ಇನ್ the mean while ಕೋರ್ಟಿಗೆ ಹೋಗ್ತಾರೆ. ಕೋರ್ಟ್ನಲ್ಲಿ ಹಿಜಾಬು ಒಂದು ಧಾರ್ಮಿಕ ಆಚರಣೆಯ ಭಾಗವಲ್ಲ, ಎಲ್ಲೆಲ್ಲಿ uniform in the sense dress code ಇದೆ, ವಸ್ತ್ರ ಸಂಹಿತೆ, ಅದು ವಸ್ತ್ರ ಸಂಹಿತೆಯನ್ನು ಪಾಲನೆ ಮಾಡಬೇಕು ಅಂತ ಹೇಳಿದ್ದಾರೆ. ನಿಮಗೆ ಈ ರಸ್ತೆಯಲ್ಲಿ ನಮ್ಮ ಮನೆ ಮುಂದೆ ರಸ್ತೆ ಇದೆ, ಇಲ್ಲಿ ನಮ್ಮ ಮನೆ ಮುಂದಿನ ರಸ್ತೆ ಯಾರು ಹಿಜಾಬ್ ಹಾಕೊಂಡು, ಹಿಜಾಬ್ ಬ್ಯಾನ್ ಅಂದರೆ ಏನು? ಎಲ್ಲೂ ಹಿಜಾಬ್ ಹಾಕ್ಕೊಂಡು ಓಡಾಡೋಂಗಿಲ್ಲ. ಏನು ಮೂರ್ಖರಗತೆ ಮಾತನಾಡ್ತೀರಿ ಸಿದ್ದರಾಮಯ್ಯನವರು ನೀವು? ನಿಮಗೇನಾದರೂ ಬುದ್ಧಿಗಿದ್ದೇ ಇದೆಯಾ? ಅಥವಾ ರಾಹುಲ್ ಗಾಂಧಿಯವ್ರನ್ನ ಭೇಟಿ ಮಾಡಿ ಬಂದ ನಂತರ ಸಾಮಾನ್ಯವಾಗಿ ಹಿಂಗೆ ಮಾತಾಡ್ತಾರೆ ಅವರು, ಅದೊಂದು ಪ್ರಭಾವ ಹಂಗೆ ಆಗಿಬಿಡುತ್ತೆ ಕಾಣುತ್ತೆ. ರಾಹುಲ್ ಗಾಂಧಿಯವರ ಸಹವಾಸ ದೋಷ ಅದು ಕಾರಣ ಇರ್ಬೋದೇನ. ಒಂದು ರೀತಿ ಈ ಶಬ್ದಗಳನ್ನು ಮುಖ್ಯಮಂತ್ರಿಗಳಿಗೆ ಬಳಸಬಾರ್ದು ನಾವು, ಅದರ ಒಂದು ರೀತಿ ಅತ್ಯಂತ ಬಾಲಿಶ ಹುಚ್ಚುತನದ ಹೇಳಿಕೆ. There is no ban, I am withdrawing ban. ನಂದು ನಿಂದು ಅಲ್ಲ, ನಾನು ಲುಂಗಿ ಹಾಕ್ತೀನಿ, ನೀವು ಪ್ಯಾಂಟ್ ಹಾಕ್ತೀರಾ, ಆ ರೀತಿ ಹಿಜಾಬ್ ಹಾಕೊಂಡು ಹೋಗ್ರಿ ಅಂತಂದ್ರೆ ಅರ್ಥ ಏನು ನೀವು ಮಾತಾಡೋದು? Utter nonsense. I strongly condemn this. ಇದರಲ್ಲಿ ಬೇರೆ ಏನೂ ಇಲ್ಲ. ನಾನು ಇದನ್ನು ವಿಷಯವನ್ನು ಬೇರೆ ರೀತಿ ಎಲ್ಲೂ ತೆಗೆದುಕೊಂಡು ಹೊಂಟಿಲ್ಲ. I am very clear. ಇದು ಮತ್ತೆ ಜಗಳವನ್ನು ಹಚ್ಚಿ ತುಷ್ಟೀಕರಣದಲ್ಲಿ ಮುಸ್ಲಿಂ ಮತವನ್ನು ಪಡೀಲಿಕ್ಕೆ ಮಾಡ್ತಾರಂಥ ಹುನ್ನಾರ. ನಾನು ಮುಸ್ಲಿಂ ಬಾಂಧವರಿಗೆ ಹೇಳ್ತೇನೆ, ಈ ರೀತಿ ಷಡ್ಯಂತ್ರಕ್ಕೆ ಬಲಿಯಾಗಬೇಡ್ರಿ. ಎಲ್ಲಿಯೂ ಬ್ಯಾನ್ ಇಲ್ಲ. ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ, ಯೂನಿಫಾರ್ಮ್ ಇದ್ದಲ್ಲಿ ಯೂನಿಫಾರ್ಮನ್ನು ಮೇಂಟೈನ್ ಮಾಡಬೇಕಂತ. ಸುಪ್ರೀಂ ಕೋರ್ಟ್ನಲ್ಲಿ ಇದು ಡಿವೈಡೆಡ್ ಬಂದಿದೆ, ಯೂನಿಫಾರ್ಮ್ ಇದ್ದಲ್ಲೂ ಇದನ್ನು ಧರಿಸಬೇಕು ಬೇಡ ಅಂತ. Let Supreme Court decide it.
Don't do unnecessarily ಈ ರೀತಿಯಾದಂಥ ಮಾಡಿ ಸಮಾಜದಲ್ಲಿ ಮತ್ತೆ ಕ್ಷೋಭೆಯನ್ನು ಉಂಟು ಮಾಡುವಂಥದ್ದು. ಶಾಂತ ರೀತಿಯಿಂದ ಜನ ತಮ್ಮಷ್ಟಕ್ಕೆ ತಾವು ಕೆಲಸ ಉದ್ಯೋಗ ಎಲ್ಲ ಮಾಡ್ಕೊಂಡಿದ್ದಾರೆ. ಈ ರೀತಿ ಮಾಡಿ ಅಶಾಂತಿಯನ್ನು ಕ್ರಿಯೇಟ್ ಮಾಡುವಂಥದ್ದು. ಯಾರಾದರೂ ಒಬ್ಬರು ಹಿಜಾಬು ಮತ್ತೊಬ್ಬರು ಕೇಸರಿ ಧರಿಸಿ ಬಂದರೆ ಅಲ್ಲೇ ಗೊತ್ತಾಗಲ್ವ ಇವರು ಮುಸಲ್ಮಾನರು ಇವರು ಹಿಂದೂಗಳು, ಜಗಳ ಅಲ್ಲೇ ಶುರುವಾಗಲ್ವ? ಇటు ಜವಾಬ್ದಾರಿ ಬೇಡ ಮುಖ್ಯಮಂತ್ರಿ ಆದಂಥವ್ರಿಗೆ. ಸೊ ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.